ಸೂಪರ್ ಆಗಿದೆ, ಚೆನ್ನಾಗಿದೆ. ಫ್ಯಾಮಿಲಿ ಕೂತ್ಕೊಂಡು ನೋಡೋ ಥರ ಇದೆ. ಫೀಲಿಂಗ್ಸು, ಕಾಮಿಡಿ, ಸಾಂಗ್ಸು ಎಲ್ಲ ಚೆನ್ನಾಗಿದೆ. Thank you.
Movie ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು, ಎಲ್ಲರೂ ಬಂದು ನೋಡಿ ಅಷ್ಟೇ.
ಚೆನ್ನಾಗಿದೆ ಮೂವಿ. ಈಗಿನ ಜನ್ರೇಷನ್ಗೆ ನೋಡ್ಬೋದು, ಎಲ್ಲರೂ ಬಂದು ಮೂವಿ ನೋಡಬೇಕು. ಆಮೇಲೆ ಫ್ಯಾಮಿಲಿ ಕೂತ್ಕೊಂಡು ನೋಡೋ ಥರ ಮೂವಿ ಇದೆ, ಚೆನ್ನಾಗಿದೆ.
ಸರ್, ತುಂಬ ಮೂವಿ ನೋಡ್ಬೋದು. ಬಡವರು ಹೆಂಗೆ ಯಾವ ಥರ ಜೀವನ ಮಾಡೋದು, ಯಾವ ಥರ ಅಂತ ಎಲ್ಲ ಗೊತ್ತಾಗುತ್ತದೆ. ಮಿಡ್ಲ್ ಕ್ಲಾಸ್ ಜೀವನ ತುಂಬ ಚೆನ್ನಾಗೈತೆ, ಸೂಪರ್ ಆಗೈತೆ ಸಿನಿಮಾ. ಹುಡುಗಂದು ಜೀವನ ಹೆಂಗೆ ಅಂತ ಗೊತ್ತಾಯ್ತು ಸರ್. ಯಾವ ಥರ ಮಾಡ್ತಾನೆ, ಎಲ್ಲಿ ಹೆಂಗೆ ಕೆಲಸ ಮಾಡ್ದ, ಯಾವ ಥರ ಮದುವೆ ಆದ, ತುಂಬ ಚೆನ್ನಾಗೈತೆ ಸರ್.
ತುಂಬ ತುಂಬ ಚೆನ್ನಾಗಿದೆ ಸರ್ ಫಿಲಮ್. ಎಲ್ಲ ಚೆನ್ನಾಗಿದೆ. ಹೊಸಬ್ರಂತಾನೆ ಅನ್ಸಲ್ಲ, ಚೆನ್ನಾಗಿದೆ. ಅದರಲ್ಲಿ ನನ್ನ ಫ್ರೆಂಡ್ಸ್ಗಳೆಲ್ಲ ಮಾಡಿದ್ದಾರೆ ಪಾತ್ರ ಎಲ್ಲ ತುಂಬ ಚೆನ್ನಾಗಿದೆ. ಕಥೆನಲ್ಲಿ ಹೀರೋ ಲಾಸ್ಟಲ್ಲಿ ಸಾಯಬಾರ್ದಿತ್ತು ಅಷ್ಟೇ, ಬದುಕಬೇಕಿತ್ತು. ಆ ಯಮ್ಮನ ಮಗುವಾಗಿ ಇನ್ನೂ ಚೆನ್ನಾಗಿರ್ತದೆ ಫಿಲಮ್. ಹೌದು, ಚೆನ್ನಾಗಿದೆ.
ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ಪ್ರತಿಯೊಬ್ಬ ಮಿಡಲ್ ಕ್ಲಾಸ್ ಹುಡುಗನ ಕಷ್ಟನ ಈ ಫಿಲಿಮಲ್ಲಿ ತೋರಿಸಿದ್ದಾರೆ. ಎಲ್ಲ ಫ್ಯಾಮಿಲಿ ಆಡಿಯನ್ಸ್ ಬಂದು ನೋಡಬೇಕು. ತುಂಬ ಅದ್ಭುತವಾಗಿ ತೆಗೆದಿದ್ದಾರೆ. ಹಾಗೆ ನಮ್ಮ ಪ್ರೊಡ್ಯೂಸರ್ ಜಯರಾಮ್ ಅವರು ಅಷ್ಟೇ ಅದ್ಭುತವಾಗಿ ತೆಗೆದಿದ್ದಾರೆ ಸಿನಿಮಾನ. ಯಾವುದೇ ಕೊರತೆ ಇಲ್ದಂಗೆ ತುಂಬ ಚೆನ್ನಾಗಿದೆ ಸಿನಿಮಾ. ಪ್ರತಿಯೊಬ್ಬ ಆಡಿಯನ್ಸು ಬಂದು ನೋಡುವಂಥ ಸಿನಿಮಾ, ತುಂಬ ಚೆನ್ನಾಗಿದೆ.
ಫ್ಯಾಮಿಲಿ ಸೆಂಟಿಮೆಂಟ್, ಫ್ಯಾಮಿಲಿ ಬಂದು ನೋಡ್ಬೋದು. ಫಿಲ್ಮ್ ಚೆನ್ನಾಗಿದೆ, ನೋಡ್ಬೋದು. ಮಿಡ್ಲ್ ಕ್ಲಾಸ್ ಜನ ನೋಡ್ಬೋದು.
ಚೆನ್ನಾಗಿದೆ. ಮಿಡ್ಲ್ ಕ್ಲಾಸ್ ಸ್ಟೋರಿ, ಅದೇ ಫ್ಯಾಮಿಲಿ ಸ್ಟೋರಿ ಇದೆ, ಚೆನ್ನಾಗಿದೆ. ಓಕೆ, ಒಂದ್ಸರಿ ನೋಡಿ.
ಸೂಪರ್ ಐತೆ. ಲಾಸ್ಟಿಗೆ ಸಾಯ್ಬಾರ್ದಾಗಿತ್ತು, ಒಂದಾಗಿದ್ರೆ ಚೆನ್ನಾಗಿರೋದು.
ಚೆನ್ನಾಗಿದೆ.
ಸೂಪರ್ ಆಗಿದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ. ಸ್ಟೋರಿ ಎಲ್ಲ ಸೂಪರ್ ಆಗಿದೆ ಸರ್. ಸಾಂಗ್ಸ್ ಸೂಪರ್ ಆಗಿದೆ.
ಸರ್ ಚೆನ್ನಾಗಿದೆ, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು. ಅಂದರೆ ಸೆಂಟಿಮೆಂಟು ಗಂಡ ಹೆಂಡ್ತಿದ್ದು ಒಂದು ಚೆನ್ನಾಗಿತ್ತು, ಮೆಸೇಜ್ ಕೊಟ್ಟಿದ್ದಾರೆ ಒಂದು ಈ ಜನ್ರೇಷನ್ಗೆ ಅಂತ ಅನ್ಸುತ್ತೆ. ಫ್ಯಾಮಿಲಿ ಅವ್ರು ನೋಡ್ಬೋದು ಸರ್. ಚೆನ್ನಾಗಿ ಆ್ಯಕ್ಟಿಂಗ್ ಚೆನ್ನಾಗಿ ಸೂಪರಾಗಿ ಮಾಡಿದ್ದಾರೆ ಮ್ಯಾಮ್. ಸಾಂಗ್ಸು ಚೆನ್ನಾಗಿದೆ ಸರ್.
ಫಿಲಿಮ್ ತುಂಬ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ. ಒಂದು ಗಂಡ ಹೆಂಡತಿ ಅಂದರೆ ಒಂದು ಸಂಬಂಧ ಈಗಿನ ಜನ್ರೇಷನಿಗೆ ಏನಿದೆ ಅದನ್ನು ತೋರಿಸ್ಕೊಟ್ಟಿದ್ದಾರೆ. ಸಾಂಗ್ಸ್ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಬಂದಿದೆ.
ಚೆನ್ನಾಗಿದೆ.
ಫುಲ್ ಕಾಮಿಡಿ ಇದೆ, ಬಂದು ನೋಡ್ಬೋದು, ಫ್ಯಾಮಿಲಿ ನೋಡ್ಬೋದು ಫಿಲಮ್ ಸರ್. ಫಿಲ್ಮ್ ಕಾಮಿಡಿ ಚೆನ್ನಾಗಿದೆ, ಸೀನ್ ಚೆನ್ನಾಗಿದೆ, ಆಕ್ಟರ್ ಚೆನ್ನಾಗಿದೆ, ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ, ಫುಲ್ ಚೆನ್ನಾಗಿದೆ ಸರ್. ಸರ್ ಸಾಂಗ್ ಚೆನ್ನಾಗಿದೆ ಸರ್, ಎಲ್ಲ ಸಾಂಗ್ ಚೆನ್ನಾಗಿದೆ. Okay sir, thank you.
Family movie ತುಂಬ ಚೆನ್ನಾಗಿದೆ,
ತುಂಬ ಚೆನ್ನಾಗಿದೆ. ಬೋರ್ ಆಗಲ್ಲ, ನೋಡ್ಬೋದು. ಎಲ್ಲರೂ ಬಂದು ಸಪೋರ್ಟ್ ಮಾಡಿ. ನಾವು ಬಾಯಲ್ಲಿ ಹೇಳಿದ್ರೆ ಆಗಲ್ಲ, ಎಲ್ಲರೂ ಬಂದು ನೋಡಿ, ಅವಾಗ ನೀವೇ ಹೇಳ್ತೀರಾ. ಸೂಪರ್ ಆಗಿದೆ.
ತುಂಬ ಚೆನ್ನಾಗಿದೆ.
ಹಾಂ, ಎಸ್, ಖುಷಿ ಆಯಿತು, ನನಗೂ ತುಂಬ ಖುಷಿ ಆಯಿತು. ಹಾಂ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ, ಕಾಮಿಡಿ ಇದೆ, ಫೀಲಿಂಗ್ಸ್ ಇದೆ, ತುಂಬ ಬೇಜಾರಂತ ಎಲ್ಲೂ ಅನ್ಸಲ್ಲ, ಫುಲ್ ನೋಡ್ಬೋದು, ಚೆನ್ನಾಗಿದೆ.
ಮೂವಿ ನೋಡ್ತಾ ಇದ್ದೀವಿ, ಅನ್ಸೋದೇ ಇಲ್ಲ, ಎಲ್ಲಾರ ಮನೆ ಕಥೆನೇ ಅನ್ಸ್ತದೆ. ಮೂವಿ ಮಾತ್ರ ಸೂಪರ್ ಐತೆ, ಎಲ್ಲ ಪರ್ಸನಲ್ ಲೈಫ್ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ, ಫ್ಯಾಮಿಲಿ ಎಂಟರ್ಟೈನಿಂಗ್ ಮೂವಿ, ಕಾಮಿಡಿನೂ ಇದೆ, ಚೆನ್ನಾಗಿದೆ.
100% ಎಲ್ಲ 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 ಕಾನ್ಸೆಪ್ಟ್ ಸೂಪರ್
ಚೆನ್ನಾಗೈತೆ ಸರ್. ಈಗಿನ ಜನ್ರೇಷನ್ಗೆ, ಈಗಿನ ಹುಡುಗರಿಗೆ ಚೆನ್ನಾಗಿದೆ, ನೋಡ್ಬೋದು ಎಲ್ಲ, ಯಾರು ಬೇಕಾದ್ರೂ ನೋಡೋ ಅಂಥ ಸಿನಿಮಾ ಚೆನ್ನಾಗಿದೆ.
ಫ್ಯಾಮಿಲಿ ಇವಾಗಿನ ಕಾಲದಲ್ಲಿ ಏನೇನು ನಡೀತಾ ಇದೆ ಅದೇ ಥರ ತೋರಿಸಿದ್ದಾರೆ, ನೈಜ ಘಟನೆ ಥರ ಇದು. ಡಾಲಿ ಧನಂಜಯ ಹೇಳ್ದಂಗೆ ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಅಂದಂಗೆ ಅಗ್ರಿಕಲ್ಚರ್ ರೈತರ ಮಗ ಪ್ರೊಡ್ಯೂಸರ್ ಜಯರಾಮ್ ಅವರು, ಅವ್ರ ಜನಗಳು ಸಿನಿ ಪ್ರೇಮಿಗಳು ಬಂದು ಫಿಲಮ್ ನೋಡಿ ಪ್ರೋತ್ಸಾಹ ಕೊಡಬೇಕು. ತುಂಬ ಚೆನ್ನಾಗಿದೆ. ಈಗಿನ ಕಾಲದಲ್ಲಿ ಏನು ನಡೀತಿದೆಯೋ ಅದೇ ತೋರಿಸಿದ್ದಾರೆ, ತುಂಬ ಚೆನ್ನಾಗಿ, ಸೂಪರ್ ಆಗಿದೆ.
ಫಿಲಮ್ ಸೂಪರ್ ಆಗತ್ತೆ ಗುರು. ಹುಡುಗರುಗಳಿಗೆ ಇವತ್ತು ಹೆಣ್ಣು ಸಿಗುತ್ತೋ ಸ್ಟೋರಿ ತೆಗ್ದಿರೋದಕ್ಕೆ ಯಾಕೆ ಸೂಪರಾಗಿ ನೋಡ್ತಾರೆ, ಯಾರೇ ಆಗಲಿ ಚೆನ್ನಾಗಿ ಓಡ್ತದೆ ಇದು.
ಸರ್, ಎಮೋಷನಲ್ ಹಿಟ್ ಆಗಿದೆ ಫಿಲಿಮು, ತುಂಬ ಚೆನ್ನಾಗಿದೆ. ಈಗ ಯೂತ್ಸ್ಗೆ ಇವಾಗ ಹೆಣ್ಣು ಸಿಗ್ತಾ ಇಲ್ಲ ಅನ್ನೋದು ಒಂದು ಮ್ಯಾಟ್ರು. ಆಮೇಲೆ ನಿರ್ಮಾಪಕರು ಚೆನ್ನಾಗಿ ಮಾಡಿದ್ದಾರೆ, ನಿರ್ದೇಶನ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್ ಫಿಲಮ್.
ವರ್ಣರಂಜಿತವಾಗಿದೆ. ಕಪ್ಪು ಬಣ್ಣದ ಬಗ್ಗೆ ಅವರು ಹೇಳಿದ್ದಾರೆ, ಕಪ್ಪು ಹುಡುಗಿ ಈ ಥರ ಏನಿದೆ ಅಂತ. ನ್ಯಾಚುರಲ್ ಆಗಿ ಮದುವೆ ಆಗಬೇಕು, ಡ್ರಾಮಾ ಮಾಡಿ ಮದುವೆ ಆದಾಗ ಏನೇನು ಪರಿಣಾಮಗಳು ಆಯ್ತವೆ ಅನ್ನೋದು ಚೆನ್ನಾಗಿ ತೋರಿಸಿದ್ದಾರೆ. ಹಾಂ.